ತುಂಬ ಕ್ಲೀನಾದ ಅಪ್ರೋಚ್ ಅದು. ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ. ಆ, ಅದ್ರ ಮೇಲೆ ಅವಳನ್ನ ಕ್ಷಮಿಸು ಅನ್ನೋದನ್ನ ಪ್ರಕೃತಿನೇ ಕ್ಷಮಿಸು ಅಂದಂಗದು. ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು, ನಾನು ತಪ್ಪು ದಾರಿಲಿದ್ದೀನಿ ಅಂತ. ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬ ತುಂಬ ಜನ ಮಾತಾಡಿರೋದು, ಮೇಡಮ್ ಮಾತಾಡಿದ್ದು ಎಲ್ಲ ಒಂದು ತುಂಬ ವಿಶೇಷವಾದಂಥ ಪ್ರಯತ್ನ ಅದು. ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬ ಇಷ್ಟ. ನಾನು ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ. ಈ ಹಾಡನ್ನು ಹಾಡಿ ನನ್ನ ಸಿನಿಮಾ ನೋಡಕ್ಕೆ ಬಂದಿದ್ರು ಅವ್ರು, ಮನದ ಕಡಲು. ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡಿದೆ ಅಂತ. ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ ಹೇಳ್ದ, ಮತ್ತು ಅಜಿತ್ ಕೂಡ ಮಾತಾಡಿದ್ರು. ಆ, ಆ, ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ ಆ, ಚಿಕ್ಕ ಪುಟ್ಟ ಸಿನಿಮಾಗಳು, ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರ ಪ್ರಯತ್ನಗಳು, ಮಿಡ್ ರೇಂಜ್ ಸಿನಿಮಾಗಳು, ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ ಇಲ್ಲಿ, ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ. ಕಾರಣ, ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ. ನಾನೊಂದು ಹೊಸಬ್ರು ಸಿನಿಮಾ ಮಾಡಿಕೊಂಡು ನಿನ್ನೆ ತನಕ ಅದನ್ನು ಜನನ ಕರೆದು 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 ನಿನ್ನೆ ಚಿತ್ರಮಂದಿರ ತುಂಬಿದಾಗ ಒಂದು ಧನ್ಯತೆ ಬರುತ್ತಲ್ಲ, ಅದೇ ಥರ ಎಲ್ಲ ಹೊಸಬ್ರು ಸಿನಿಮಾಗಳಿಗೂ ಇದೇ ಥರ ಹೌಸ್ಫುಲ್ ಪ್ರಮೋಷನ್ಗಳಾಗಲಿ, ಹೌಸ್ಫುಲ್ ಶೋಗಳಾಗಲಿ ಅನ್ನೋದು ನನ್ನ ಒಂದು ಹಾರೈಕೆ. ಹೊಸ ಬ್ರೂ ಅನ್ನೋಷ್ಟರಲ್ಲೇ ಎಲ್ಲ ಹೊಡೋಗ್ಬಿಡ್ತಾರೆ, ಆ ಥರ ಸಿನಾರಿಯೋ ಇದೆ. ಅಜಿತ್ ಮೂರ್ನಾಲ್ಕು ಸಿನ್ ತೀರಾ ಹಳಬ ಅಲ್ಲ, ನೀನು ಹೊಸಬ ಅಂತೀನಿ, ಬೈಕೋಬೇಡ. ಆ, ಮೊದಲಿಂದ ಪರಿಚಿತ. ಇಡೀ ಟೀಮ್ನಲ್ಲಿ ಒಂದು ಆ, ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದರೆ, ನಾವು ಗೆಲ್ಲಬೇಕು, ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ. ಆ ಹಸಿವಿಗೆ ಯಾರದೋ ಒಬ್ರು ಚಪ್ಪಾಳೆ, ಒಂದು ಸಣ್ಣ ಶಿಳ್ಳೆ ಅವರಿಗೆ ಅನ್ನ ಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ, ಎಷ್ಟೋ ದಿವಸ ಅವ್ರ ಎನರ್ಜಿಗಳನ್ನು ಎತ್ತಿ ಹಿಡಿದು ಬಿಡುತ್ತೆ. ಸೊ ಸಮಸ್ತ ನಾಡಿಗೆ ಈ ಹಾಡನ್ನು ಕೇಳಿ ಇಂಥ ಪ್ರಯತ್ನಗಳನ್ನು ಮೆಚ್ಕೊಳ್ಳಿ ಅಂತ ನಾನೊಬ್ಬ ಕನ್ನಡಿಗನ ಕೋರ್ಕೋತೇನೆ. ಮತ್ತೊಮ್ಮೆ ಮಗದೊಮ್ಮೆ ಜಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ. ಇಡೀ ಟೀಮಿಗೆ ಶುಭವಾಗಲಿ. Thank you so much.
Thank you sir. Thank.
First of all, ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಿಜವಾಗ್ಲೂ ಸಾರಿ. ನಿಜವಾಗ್ಲೂ ನನಗೆ ಆಲ್ರೆಡಿನೇ ಆಲ್ರೆಡಿ ನನಗೆ ಎಲ್ಲರದ್ದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ. ಯಾಕಂದರೆ ನಿನ್ನೆ ಈ ಈವೆಂಟ್ಗೋಸ್ಕರ ನಾವು ಒಂದು ಇಬ್ಬರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ. ಆದರೆ ಯಾವುದೋ ಒಂದು ರೀಸನಿಂದ ಮಿಸ್ ಆದರು. ಅವಾಗ ನನ್ನ ಸ್ನೇಹಿತರಾದ ಇವ- ಶ್ರೀಧರ್ ಅವರು, ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು, ಆ್ಯಕ್ಚುಲಿ ಕ್ಲೋಸ್ ಇಲ್ಲ ಅವರು. ನಾನು ಅವ್ರಿಗೊಂದು ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು, ಶ್ರೀಧರ್ ಅವರೇ, ಹೇಗಾದರೂ ಮಾಡಿ ಯೋಗರಾಜ್ ಸರ್ನ ಕರ್ಸೋಕ್ಕಾಗತ್ತಾ? ಏನ್ರಿ ಈ ಥರ ಕೇಳ್ತೀರಾ, ನನ್ನ ಸಿನಿಮಾ ಅದು, ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ಟರು. ನನಗೆ ಅವಾಗಲೂ ನನಗೆ ಶ್ಯೂರ್ ಇದ್ದಿಲ್ಲ. ಆದರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು, ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕೂತಿದ್ದಾರೆ. And thank you so much sir, thank you. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಥರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನಕ್ಕೆ ಗೆಲ್ಲಕ್ಕಾಗಲ್ಲ ಹೇಳಿ?
ಡೆಫಿನೆಟಾಗಿ ಗೆಲ್ತೀವಿ. ಸೊ ನಿಮ್ಮೆಲ್ಲ ಸಪೋರ್ಟು ನಿಜವಾಗ್ಲೂ ಈ ಥರನೇ ಇರಲಿ. ಸೊ ಹೊಸಬ್ಬ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾ ಬೆಳಿಬೇಕು, ಇನ್ನೂ ತುಂಬ ದೊಡ್ಡದಾಗಿ ಬೆಳಿಬೇಕು. ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ. ಆದರೆ ಸರ್ ಹೇಳ್ದಾಗೆ ಸರ್ದೇ last cinema I went and saw. First ವೀಕಲ್ಲಿ ಎಷ್ಟು ಅವರು ಪ್ರಮೋಷನ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು, ಎಷ್ಟು ಇದು ಮಾಡಿದ್ರು, ಬಟ್ ಜನ ರೆಸ್ಪಾನ್ಸು ತುಂಬ ಲೇಟಾಗಿ ಕೊಟ್ಟರು. ಸೊ ದಯವಿಟ್ಟು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ, ಪುಷ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲು, ನಿಮ್ಮ ಫ್ಯಾಮ್ಲಿ ಸರ್ಕಲು ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ. ಸೊ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ತೀನಿ, ಬೆಳೆಸಿ ಅಂತ ಇಲ್ಲ, ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ. Thank you so much, thank you for coming.
Son of Jayaraj ಅಂತ. ಜಯರಾಜ್ ಸರ್ ಬಗ್ಗೆ ನಾನು ಸಣ್ಣವನಿದ್ದಾಗ ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದರೂ ಮಾತಾಡ್ತಾಯಿದ್ರು, ನನ್ನ ಕಿವಿಗೆ ಬೀಳ್ತಾಯಿತ್ತು, ಏ ಆ ಯಪ್ಪನ್ನ ಹೊಡೆಯೋಕ್ಕೆ ಬೆಂಗಳೂರಲ್ಲಿ ಯಾರೂ ಹುಟ್ಟಿಲ್ಲ ಬಿಡ್ರು, ಬೇರೆ ಕಡೆಯಿಂದನೇ ಬರಬೇಕು, ಬಂದರು ನನ್ನ ಮಕ್ಕಳು ಅಂತಲ್ಲ, ಇದು ಕಿವಿಗೆ ನನಗೆ ಬೀಳ್ತಾಯಿತ್ತು. ಮತ್ತು ಅವ್ರದ್ದೇನೋ ಒಂದು ಆಪ್ರೇಷನ್ನು, ಗುಂಡು ತೆಗೆಯೋದು, ಆ ಥರ ಎಲ್ಲ ವಿಷಯಗಳು ಮಾತಾಡ್ತಾಯಿದ್ರು. ಅವ್ರ ದೇಹ, ಅವರು ಪೈಲ್ವಾನ್ ಆಗಿದ್ದರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ. ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಸಲ್ಲು ಚೆಸ್ಟ್ ಮೇಲೆ ಇತ್ತಂತೆ. ಅದನ್ನೆಲ್ಲ ನಾನು ಕೇಳಿದ್ದೆ. ತುಂಬ ನನಗೆ ಸಣ್ಣವನಾಗಿದ್ದಾಗ ಹೌದು ಆ ಥರ ಆ ಥರ ಇದ್ರ ಅವರು, ಅಷ್ಟೊಂದು ಗಟ್ಟಿ ಆಳಾಗಿದ್ರ ಅಂತ ನಮ್ಮ ಕಡೆಯಲ್ಲಿ ಮಾತಾಡ್ತಾರೆ. ಅವ್ರ ಬಗ್ಗೆ ಅವ್ರು ನಾನು ಕೇಳಿದ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಅವ್ರ ಹೆಸರಿದೆ, ಅವ್ರ ಮಗ ಇದ್ದಾನೆ, ಹೀರೋ ಆಗಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಸಿನಿಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಮತ್ತು ಹೋಲ್ ಟೀಮ್ಗೆ ಒಳ್ಳೇದಾಗಲಿ. ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರರ ಮುಂದೆ ಕಾಣಿಸ್ಕೊತಾ ಇದ್ದೀನಿ. ಕಾರಣ ಇಷ್ಟೇ, ಎಲ್ಲರೂ ಬಂದು ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ. ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ ನನಗೆ ಅನಿಸಿದ್ದು, ನಂಗೆ ತೋಚಿದ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ಗಳೆಲ್ಲ ಮುಂದೆ ಬರಬೇಕು. ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ, ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ. Thank you, thank you very much.
ಭಾಳ ಕಡಿಮೆ ಈ ಥರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಭಾಳ ಕಡಿಮೆ.
ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದ್ದೀನಿ, ಭಾಳ ಎಂಜಾಯ್ ಮಾಡ್ತೀವಿ ನಾವು, ಸಾಮಾನ್ಯ ಜನರು ನಾವು. ನನ್ನನ್ನು ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ, ಬಟ್ ನಾನಿಲ್ಲಿ ಬಂದು ಕೂತಾಗ ಅನ್ನಿಸ್ತು, ನಾನು ಒಬ್ಳು ತಾಯಿ, ನನಗೂ ಇಬ್ಬರು ಗಂಡು ಮಕ್ಕಳಿದ್ದಾರೆ. ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ, ಬಟ್ ಅವಳಿಗೆ thanks ಹೇಳೋದು ಮರ್ತು ಬಿಡ್ತೀವಿ. ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ. ನನ್ನ ಕಣ್ಣಂಚಲ್ಲೂ ನೀರು ತುಂಬಿತು, ಯಾಕೆಂದರೆ ನಾನು ಭಾ ತುಂಬ ಭಾ ಭಾವನಾತ್ಮಕ ಜೀವಿ. ನನಗನ್ನಿಸ್ತು, ಓಕೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ಅಮ್ಮನ ಥರ, ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು. ಬಟ್ ಆದರೆ ಬಹಳ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದ್ದೀರಾ. ಮತ್ತು ಈ ಹಾಡನ್ನು ಸಹ ಭಾಳ ಸೊಗಸಾಗಿ ಹಾಡಿರುವಂಥ ಪ್ರೇಮ್ ಸರ್ ಇರ್ಬೋದು, ಮತ್ತು ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರು ಇರ್ಬೋದು, ಮತ್ತು ನಮ್ಮ ಈ ಜಂಟಿ ಸನ್ ಆಫ್ ಜಯರಾಜ್. ಯಾಕೆಂದರೆ ಒಂದು ರೌಡಿ ಅಂದ ತಕ್ಷಣವೇ ಅವನನ್ನು ಸಮಾಜ ನೋಡೋದೇ ಬೇರೆ ಥರ. ಯಾಕೆಂದರೆ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ, ನಮಗೆಲ್ಲ ಗೊತ್ತು ಇದ್ರು ಹೇಗೆ ಅಂತೆಲ್ಲ. ಆದರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ, ಅವನಲ್ಲೂ ಒಂದು ಹೃದಯ ಇರುತ್ತೆ. ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದಿರತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ಇದು ಸತ್ಯ. ಮತ್ತು ನಾನು ಕಡೆಯದಾಗಿ ಏನೂ ಹೇಳಲ್ಲ, ಆನಂದ್ ರಾಜ್ಗೆ ನಾನು ಒಂದು ಹಕ್ಕು ಕೊಡ್ತೀನಿ, ಯಾಕಂದರೆ ತಾಯಿಯಾಗಿ ನಾನು. ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. Thank you.
Thank you ma'am, ತುಂಬಾನೇ ಹೃದಯಪೂರ್ವಕವಾಗಿ ಮಾತಾಡಿದ್ರಿ.
ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. And Yogaraj Bhat sir and Nagalakshmi madam, ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂಥ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು. ಆ, ಆ ಕನಸು ಇವತ್ತು ನನ್ಸಾಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಆಮ್, ತುಂಬಾ ಕಷ್ಟಪಟ್ಟು ಮತ್ತೆ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು. ಆ, ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಪ್ರೌಡ್ ಫೀಲ್ ಆಗ್ತಾ ಇದೆ. ಆ್ಯಂಡ್ ಪ್ರೇಮ್ ಸರ್ ಅವರು ಆ್ಯಕ್ಚುಲಿ ಇವತ್ತು ಬಂದಿಲ್ಲ, ಬಟ್ ಅವ್ರ ಧ್ವನಿಯಲ್ಲಿ ಆ, ಈ ಕ್ಷಮಿಸು ತಾಯಿ ಸಾಂಗ್ ಕೇಳೋಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಹೃದಯ ತುಂಬಿ ಬರುತ್ತೆ. ಆ, ನಮ್ಮ ನ- ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ, ನಮ್ಮ ಅಮ್ಮ ಮಾತ್ರ ಅಲ್ಲ, ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ. ಸೊ ಆ ಥರ ಇದೊಂದು ಸಾಂಗು ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಯಾ, ಅತಿ ಶೀಘ್ರದಲ್ಲಿಯೇ ನಮ್ಮ movie Jonty Son of Jayaraj release ಆಗುತ್ತೆ. ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಆ, ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. Thank you, thank you very much.
Thank you Nivishka.
ಅಂತ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ. ಸೊ ನಾಗಲಕ್ಷ್ಮಿ ಮ್ಯಾಮ್ ಮತ್ತು ಯೋಗರಾಜ್ ಭಟ್ ಸರ್, ತುಂಬ thanks ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ. ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರು ಓಟಾಕ್ರಿ ಓಟಾಕ್ರಿ ಅಂತ ಒಂದು ಸಾಂಗ್ ಬರ್ಕೊಟ್ಟಿದ್ರು, ಉಪೇಂದ್ರ ಅವ್ರು ಹಾಡಿದರು. ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು. ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದೀರಾ ಸರ್, ತುಂಬ ಹೃದಯ ಧನ್ಯವಾದಗಳು ಸರ್. ಆ್ಯಂಡ್ ನಿಮಗೂ madam, thank you so much. So song ಕೇಳಿದ್ರಿ, ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ತಾಯಿ ಅಂದ್ರೇ ಒಂದು ಎಮೋಷನ್. ಸೊ ಅದನ್ನ ಇಷ್ಟಪಡ್ದಿರೋಂಥ ವ್ಯಕ್ತಿನೇ ಇಲ್ಲ. ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ ಲೈನ್ ಏನು ಕ್ಷಮಿಸು ತಾಯಿ ಇದೆಯಲ್ಲ, ಅದು ಕಳಿಸಿದ್ರು, ಇದನ್ನ ಕಂಪೋಸ್ ಮಾಡಿ ಅಂತ. ಸುಮಾರು ಸಾಂಗ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀವಿ, ಏನು ಮಾಡಲಿ ಏನು ಮಾಡಲಿ ಅಂತ. ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕ್ಕಾಗಿ ಆ ಟ್ಯೂನ್ ಬಂದ್ಬಿಡ್ತು. ಸೊ ಕಳಿಸ್ದೆ, ಅವ್ರಿಗೂ ತುಂಬ ಇಷ್ಟ ಆಯಿತು, ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು. ಓವರಾಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ತುಂಬ thanks ಹೇಳ್ತೀನಿ. ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ. ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ. ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು. ಅಂದರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್, ಹೊಸ ಕ- ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ, ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಕರ ಸಪೋರ್ಟ್ ತುಂಬ ಬೇಕಾಗುತ್ತೆ ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ. Thank you so much.